ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ಪರವಾನಿಗೆ ಇಲ್ಲದ ಖಾಸಗಿ ಬಸ್ಸುಗಳು ವಶ. ಚಿಂತಾಮಣಿ ತಾಲೂಕಿನಲ್ಲಿ ಹಲವು ಖಾಸಗಿ ಬಸ್ಸುಗಳು ಪರವಾನಿಗೆ ಇಲ್ಲದೆ ಓಡಿಸುತ್ತಿರುವ ಖಚಿತ ಮಾಹಿತಿ ಮೇರೆಗೆ ಇಂದು ಬೆಳಗಿನ ಜಾವ ಎಆರ್ಟಿಒ ಅಧಿಕಾರಿಗಳು ನಗರದ ಬೆಂಗಳೂರು ರಸ್ತೆಯಲ್ಲಿ ಹಲವು ಖಾಸಗಿ ಬಸ್ಸುಗಳನ್ನು ಸೀಸ್ ಮಾಡಿ ಕ್ರಮ ಜರುಗಿಸಿದ್ದಾರೆ. ಇನ್ಸ್ಪೆಕ್ಟರ್ ಪ್ರಕಾಶ್ ಹಾಗೂ ತಂಡ ಚಿಂತಾಮಣಿಯಿಂದ ಬೆಂಗಳೂರು ಕಡೆಗೆ ಹೋಗುವ ಬಸ್ಗಳ ತಪಾಸಣೆ ಮಾಡಿ ಪರವಾನಿಗೆ ಇಲ್ಲದ ಕಾರಣ ಸೀಸ್ ಮಾಡಿ ನಗರ ಠಾಣೆಗೆ ಒಪ್ಪಿಸಿದ್ದಾರೆ. ನಗರದಲ್ಲಿ ಹಲವಾರು ದ್ವಿಚಕ್ರ ವಾಹನಗಳು ಹಾಗೂ ಆಟೋ ರಿಕ್ಷಾಗಳು ಲೈಸೆನ್ಸ್ ಇಲ್ಲದೆ ಓಡಿಸುತ್ತಿದ್ದಾರೆ. ಅವರ ಮೇಲೆ ಕ್ರಮ ಜರುಗಿಸಬೇಕೆಂದು ಸ್ಥಳೀಯರು ಆಗ್ರಹಿಸುತ್ತಿದ್ದಾರೆ. ಚಿಂತಾಮಣಿಯಿಂದ ಸೈಯದ್ ಅಸ್ಲಂ ಪಾಷಾರವರ ವರದಿ.
ಯಾವ ಸಿಗ್ತಾನೆ ಇಲ್ಲ. ನಾವು ಇನ್ನೂ ಸಾಕಷ್ಟು ಗಾಡಿ ಅದಾವು. ಹಾಂ, ಜೀಪ್ ಒಪ್ಪಿಗೆ ಅಲ್ಲ. ಅಲ್ಲ, KA 40 ಗಾಡಿ ನಂಬರ್.
7355.
ಕಮಿಷನರ್ ಸ್ಕ್ವಾಡ್ ಹಾಕಿದ್ದಾರೆ. ಈ ಪರವಾನಗಿ ಇಲ್ಲದ ಗಾಡಿ ಓಡಿಸ್ಲಕ್ಕತ್ತಾವು ಅದ್ರ ವಾಹನಗಳು ಮತ್ತು ಟ್ರಾನ್ಸ್ಪೋರ್ಟ್ ಹೆವಿ ಗೂಡ್ಸ್ ಗಾಡಿಗಳು, ಆಟೋ ರಿಕ್ಷಾ ಇವೆಲ್ಲ ಪರ್ಮಿಟ್ ಇಲ್ಲದು, FC ಇಲ್ಲದು, ಇವನ್ನೆಲ್ಲ ನಾವು ತನಿಖೆ ಮಾಡಿ ಈ ಡಿಪೋದಲ್ಲಿ ಮುಟ್ಟುಗೋಲು ಹಾಕಿದ್ದೇವೆ. ಇಲ್ಲೇ ನಮ್ಮ ಕಮಿಷನ್ ಆರ್ಡರ್ ಪ್ರಕಾರ ನಾವು ಮಾಡಿದ್ದೇವೆ.
ಎಷ್ಟು ಸೀಸ್ ಮಾಡಿ
ಒಂದು 15ರಿಂದ 20 ಗಾಡಿ ಹಾಕಿದ್ದೇವೆ.
ಆಟೋ?
ಬೆಳಗ್ಗೆಯಿಂದನಾ ಸರ್?
ನಾನು ನಿನ್ನೆ ಇವತ್ತು ಸೇರಿ 2 ದಿವಸ.
ಅಂತ ಸರ್. ಮತ್ತೆ ಚಿಂತಾಮಣಿಯಿಂದ ಬೆಂಗಳೂರಿಗೆ ಹಲವಾರು ಗಾಡಿಗಳು ರೂಟ್ ಇರೋದೇ ಬೇರೆ, ಹೋಗೋದೇ ಬೇರೆ.
ಹಾಂ,
ಅವ್ರ ಮೇಲೆ ಏನು ಕ್ರಮ ಜರುಗಿಸ್ತೀರಿ ಸರ್ ನೀವು?
ಅದನ್ನೇ ಸೀಸ್ ಮಾಡಿದ್ವಿ ಇವಾಗ. ಅವೇ ಗಾಡಿನೇ ಸೀಸ್ ಮಾಡಿದ್ದು ನಾವು ಇವಾಗ.
ಹಾಂ.
ಅವೇ ಅವು ರೂಟ್ ಇಲ್ಲದ ಗಾಡಿಗೆ ಸೀಸ್ ಮಾಡ್ತಾ ಇರೋದು ಇವಾಗ. ಕೈವಾರದಲ್ಲಿ ಹಾಕಿದ್ದೇವೆ, ಸ್ಟೇಷನಲ್ಲಿ ಹಾಕಿದ್ದೇವೆ, ಡಿಪೋದಲ್ಲಿ ಹಾಕಿದ್ದೇವೆ, ಎಲ್ಲ ಕಡೆ ಅದೇ ಕೆಲಸ ಮಾಡ್ತಾ ಇದ್ದೇವೆ ನಾವು. ನಮ್ಮದು ಮೇಲಾಧಿಕಾರಿಗಳು ಏನಂತ ಆ ಕೆಲಸ ನಾವು ಮಾಡ್ತಾನೆ ಇದ್ದೇವೆ ಇವಾಗ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.